Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಒಂದು ವಾರದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ. ಹಾಗೆ ಮನೇಲಿ ಹಬ್ಬ ಇತ್ತು, ಅದರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಲ್ಲ, ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ನಾನು ವಿಡಿಯೋಗಳು ಮಾಡಿ ಇಟ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡಿಲ್ಲ. ಇನ್ನು ಮುಂದೆ ಡೈಲಿ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ ನಾನು. ಸಾರಿ ಫ್ರೆಂಡ್ಸ್, ಒಂದು ವಾರದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನಾನು. ಬನ್ನಿ, ಇವಾಗ ನಾನು ವೆಯ್ಟ್ ಲಾಸ್ ಜರ್ನಿನ ಇವತ್ತಿಂದು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಏನೆಲ್ಲ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ. ಯಾವುದೇ ಹಬ್ಬ ಯಾ ಏನೇ ಇರಲಿ, ನಾನು ವೆಯ್ಟ್ ಲಾಸ್ ಮಾಡೋದನ್ನ ಬಿಟ್ಟಿಲ್ಲ, ಮಾತ್ರ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ನೋಡೋಣ. ಮೊದಲಿಗೆ ಒಂದು ಜಾರ್ನ ತಗೊಂಡಿದ್ದೀನಿ. ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೂರು ಹಸಿಮೆಣಸಿಕಾಯಿ, ಸ್ವಲ್ಪ ಪುದೀನ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದರಿಂದ ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಶುಂಠಿ, ಒಂದಿಂಚು ಶುಂಠಿ, ಹಾಗೆ ಮೊಳಕೆ ಕಾಳು, ಹುಳ್ಳಿಕಾಳು ಮೊಳಕೆ ಕಟ್ಟಿರೋದು, ಕಡಲೆಕಾಳು, ಹುರುಳಿಕಾಳು ಎಲ್ಲ ಕಾಳು ಹಾಕಿ ಮೊಳಕೆ ಕಟ್ಟಿರೋಂಥ ಕಾಳನ್ನ ನಾನು ತಗೊಂಡಿದ್ದೀನಿ ಒಂದು ಕಪ್ಪು. ನೋಡಿ, ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ, ಜಾಸ್ತಿ ಮೊಳಕೆ ಬಂದ್ಬಿಟ್ಟಿದೆ. ಹಾಗೆ ಒಂದು ಕಪ್ಪಷ್ಟು ರವೆ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಶುಂಠಿ ತೊಳೆದಿಟ್ಕೊಂಡಿದ್ದೆ ನಾನು. ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನಾನು. ಮಧ್ಯಾಹ್ನದ ಊಟಕ್ಕೆ ನಾನು ಊಟ ಮಾಡ್ತಾ ಇಲ್ಲ, ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. ಮಜ್ಜಿಗೆ ಮಾಡೋದಕ್ಕೆ ಒಂದು ಜಾರ್ ತಗೊಂಡಿದ್ದೀನಿ, ಹಾಗೆ ಬೆಟ್ಟದ ನೆಲ್ಲಿಕಾಯಿ ತಗೊಂಡಿದ್ದೀನಿ, ಪುದೀನ ತಗೊಂಡಿದ್ದೀನಿ, ಶುಂಠಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ರುಚಿ ತಗೊಂಡಿದ್ದೀನಿ, ಮೊಸರನ್ನ ಹಾಕೋತಾ ಇದ್ದೀನಿ. ನೀರು ಹಾಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಇವಾಗ.
ನೋಡಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತೀನಿ. ಮಜ್ಜಿಗೆನ ಇವಾಗ ಒಂದು ಗ್ಲಾಸ್ ಹಾಕೋತಾ ಇದ್ದೀನಿ. ಇವಾಗ ಊಟ ನಾನು ಇದನ್ನೇ ತಗೊಂಡಿರೋದು. ಮಧ್ಯಾಹ್ನ ನಾನು ರೈಸ್ ಏನು ಊಟ ಮಾಡಿಲ್ಲ. ನೋಡಿ, ಮಜ್ಜಿಗೆ ತಗೊಂಡಿದ್ದೀನಿ. ಆಮ್ಲನ ಈ ರೀತಿನೂ ಕೂಡ ತಗೋಬೋದು ಮಜ್ಜಿಗೆ ಜೊತೆಲಿ ಹಾಕ್ಕೊಂಡು. ಮತ್ತೆ ರಾತ್ರಿ ಊಟಕ್ಕೆ ಸಿಗ್ತೀನಿ. ನೋಡಿ, ರಾತ್ರಿ ಊಟಕ್ಕೆ ರಾಗಿ ಮುದ್ದೆ, ಅರ್ಧ ಗ್ಲಾಸ್ ಮಜ್ಜಿಗೆ ಮತ್ತು ಮೊಳಕೆ ಕಾಳು ಸಾಂಬಾರು. ಮೊಳಕೆ ಕಾಳನ್ನ ತಗೊಂಡಿದ್ದೀನಿ ನಾನಿವತ್ತು. ಬೆಳಗ್ಗೆ ಕೂಡ ಮೊಳಕೆ ಕಾಳು ದೋಸೆ ಮಾಡಿದ್ದೆ. ಮಧ್ಯಾಹ್ನ ಊಟ ಮಾಡಿಲ್ಲ. ಒಂದು ಗ್ಲಾಸು ನೀರು ಮಜ್ಜಿಗೆ ಕುಡಿದೆ. ಮಸಾಲೆ ಮಜ್ಜಿಗೆ ಮಾಡಿಕೊಂಡು ನೀರು ಮಜ್ಜಿಗೆ ಮಾಡ್ಕೊಂಡು ಕುಡಿದೆ. ಈಗ ಅದೇ ಅರ್ಧ ಗ್ಲಾಸು ನೀರು ಮಜ್ಜಿಗೆ ಇಟ್ಕೊಂಡಿದ್ದೀನಿ, ಮುದ್ದೆ. ಇವತ್ತಿನ ಊಟ ಹೀಗಿತ್ತು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.